ಖರ್ಗೆ ಸಾಹೇಬ್ರು ಭೇಟಿ ಮಾಡಬೇಕು, ವೇಣುಗೋಪಾಲ್ಗೂ ಭೇಟಿ ಮಾಡಬೇಕು, ಎಲ್ಲರಿಗೂ ಭೇಟಿ ಮಾಡಬೇಕು. ನೆನ್ನೆ ಊಟದಲ್ಲಿ ರಾಹುಲ್ ಗಾಂಧಿನೂ ಭೇಟಿ ಮಾಡಿದ್ದೀನಿ, ಸೋನಿಯಾ ಗಾಂಧಿನೂ ಭೇಟಿ ಮಾಡಿದ್ದೀನಿ, ಎಲ್ಲರಿಗೂ ಭೇಟಿ ಮಾಡಿದ್ದೀನಿ. ತಪ್ಪೇನಿದೆ ಇಲ್ಲಿ?
ಇವತ್ತೇನಾದರೂ ಪ್ರತ್ಯೇಕ ಭೇಟಿಗೆ ಮಾಡ್ತಾ ಇದ್ದೀರಾ ಇವತ್ತು ಸರ್?
ನಾನು ಖರ್ಗೆ ಸಾಹೇಬ್ರ ಜೊತೆಲಿ ಹೋಗ್ಲೇಬೇಕಲ್ಲ ಈಗ.
ಇದಕ್ಕೆ ಸ್ಪೆಷಲ್ ಭೇಟಿ.
ಸ್ಪೆಷಲ್ ಫ್ಲೈಟ್ ಬೆಳಗ್ಗೆ ಎಂಟು ಗಂಟೆಗೆ ಹೋಗ್ಬೇಕಾಗಿತ್ತು.
ಹಾಂ ಸರ್.
ಇದು ಕ್ಲೌಡ್ ಸ್ವಲ್ಪ ಪ್ರಾಬ್ಲಮ್ ಇದ್ದು ಹೋಗೋಕ್ಕಾಗಿಲ್ಲ, ಈಗ ಹೊರಟಿದ್ದೀವಿ.
ಸರ್, ಇದು ಪೊಲೀಸ್ ಅವ್ರಿಗೆ ಇವತ್ತು ನಿಮ್ಗೆ ಇದು ಕೊಟ್ಟಿದ್ರಲ್ಲ, ನೋಟಿಸ್ ಕೊಟ್ಟಿದ್ರಲ್ಲ, ಇವತ್ತು ಹೋಗ್ತೀನಿ ಅಂತಿದ್ರಿ ಸರ್.
ಹಾಂ ಹಾಂ ಈಗ ನಾನು ಈಗ ಹೋಗ್ಬೇಕಾಗಿತ್ತು, ಈಗ ಅರ್ಜೆಂಟು ಇರೋದ್ರಿಂದ ನಾನು ಅವ್ರಿಗೆ ಟೈಮ್ ಕೇಳ್ತಾ ಇದ್ದೀನಿ.
ಹಾಂ ಸರ್. ಹಾಂ ಸರ್.
ಮುಂದಿನ ವಾರ ಬರ್ತೀನಿ ಅಂತ ಅಂದ್ಬಿಟ್ಟು ಟೈಮ್ ಕೇಳ್ತಾ ಇದ್ದೀನಿ.
ಸೆಷನ್ ಮುಗಿಸ್ಕೊಂಡು
ಇದು ಆ ನೋಟಿಸ್ಗೆ ಏನು ಲೆಟ್ರ್ ಕಳಿಸ್ತಾ ಅಂತ ಇದ್ದೀನಿ, ಬೇಕಾದ್ರೆ ನಿಮ್ಗೆ ರಿಲೀಸ್ ಮಾಡ್ತೀನಿ.
ಹಾಂ ಸರ್. ಸರಿ ಸರ್ ಸರಿ ಸರಿ ಸರ್.
ಹಾಂ, ಯಾಕೆಂದರೆ ಅವರು ನನಗೊಂದು F I R copy attach ಮಾಡಿಲ್ಲ.
ಹ್ಞೂ
ಎಫ್ ಐ ಆರ್ ಕಾಪಿ ನನಗೆ ಬೇಕದು. ಯಾವ ಯಾಕೆಂದ್ರೆ ನಾವು ಈಗಾಗಲೇ ಇ ಡಿಗೆಲ್ಲ ಏನೇನು ಬೇಕೋ ಉತ್ತರ ಎಲ್ಲ ಕೊಟ್ಟಿದ್ದೆವು ನಾವು. ಬಟ್ ಅದು ಏನು ಎಫ್ ಐ ಆರ್ ಹಾಕಿದೆ ಅಂತ ನನಗಿನ್ನ ಗೊತ್ತಿಲ್ಲ, ಅದು ಮಾಹಿತಿ ಪೇಪರ್ ಓದಿದ್ದಷ್ಟೇ. ಬಟ್ ನೋಟಿಸ್ ಕೊಟ್ಟಿದ್ದಾರೆ, ಆ ಎಫ್ ಐ ಆರ್ ಕಾಪಿ ಕೊಡಿ ಅಂತ ಕೇಳ್ತೀನಿ. ಆಮೇಲೆ ಒಂದು ವಾರ ಆದಮೇಲೆ, ನೆಕ್ಸ್ಟ್ ವೀಕ್ ಅಸೆಂಬ್ಲಿ ಆದಮೇಲೆ ನಾನು ಬರ್ತೇನೆ.
ಅಲ್ಲ, ತಿರುಗಿ ಪ್ರತ್ಯೇಕ ಭೇಟಿಗೆ ಏನೋ ಸಮಯ ಕೇಳ್ತೀರಾ ರಾಹುಲ್ ಗಾಂಧಿ ಅಥವಾ?
ಅದೇ ಎಲ್ಲಿ ಸಿ ಅವೆಲ್ಲ ನಮ್ದು ಅವ್ರದ್ದು ಇದ್ದೇ ಇರ್ತದ್ರಿ ಪಾರ್ಟಿಲಿ.
ಅಲ್ಲ, ಈ ಸಂದರ್ಭದಲ್ಲಿ ಬಹಳ important ಅಲ್ಲ ಸರ್?
I I am telling you, don't worry.